ನಿನ್ನ ಮಗಳದು honey trap ಮಾಡಕ್ಕೆ ಬಂಡವಾಳ ನೀನ್ ಎಷ್ಟು ಕೊಟ್ಟಿದ್ಯಾ? ನನ್ನ ಫ್ಯಾಮಿಲಿ ವಿಚಾರಕ್ಕೆ ಬರಬಾರ್ದು ಅಂತ ನಾನು ಬಹಳ ತಾಳ್ಮೆಲಿದ್ದೀನಿ. ನಿನ್ನ ಮಗಳದು honey trap ಮಾಡಿಸಿದ್ಯಾರು? ನೀನೆಷ್ಟು ಬಂಡವಾಳ ಕೊಟ್ಟಿದ್ಯಾ? ಆ ಹುಡುಗನ್ಗೆ ನೀನ್ ಮುಖ ಮೂತಿ ಕಿತ್ತೋಗಂಗ್ ಏನು ಕೊಡಿಸ್ದೆ? ನಿನ್ನ ಮನೆಯಲ್ಲಿ ಡ್ರೈವರ್ ಹೆಂಗ್ ಸತ್ತ? ನಿನ್ನ ಮನೆಯಲ್ಲಿ ನಡೆದಿರೋ ಕರ್ಮಕಾಂಡಕ್ಕೆ ಅವನ್ ಹೆಂಗೆ ಸೂಸೈಡ್ ಮಾಡ್ಕೊಂಡ? ಏನಕ್ಕಿಂತ ಬಳ್ಬಟ್ಟಿ ಹೇಳ್ತೀಯ? ಮೊನ್ನೆ ನನ್ನ ಹೆಂಡತಿ ತಾಳಿ ಕಟ್ಟಿದ ಹೆಂಡತಿ ಹೇಳಿದ್ಲು ನನಗೆ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಯಾವ ಹೆಂಡತಿ ಹೇಳಿದ್ಲಪ್ಪ ನಿನಗೆ? ಎಷ್ಟನೇ ಹೆಂಡತಿ ಹೇಳಿದ್ಲು? ಬೈಲಿಕವಲ್ ಹೆಂಡ್ತಿನ, ಅಬ್ಬಿಗೆರೆ ಹೆಂಡ್ತಿನ, JP ಪಾರ್ಕಲ್ಲಿರೋ ಹೆಂಡತಿ ಇದ್ದೀರಾ, RR ನಗರದಲ್ಲಿ ಹೆಂಡ್ತಿನ? ಯಾವ ಹೆಂಡತಿ ಹೇಳಿದ್ದು ನಿನಗೆ? ಸುಮ್ಮನೆ ಬಂದ್ಬಿಟ್ಟು ತಿಕ್ಲಾಟ ಆಡ್ಕೊಂಡು ನಿನ್ನೆ ಸೆಷನ್ ಅಲ್ಲಿ ಕರೆಕ್ಟಾಗಿ ಹೇಳಿದ್ರು ಬಿಡಿ ನಮ್ಮ MP sir, doctor Manjunath sir ಕರೆಕ್ಟಾಗಿ ಹೇಳಿದ್ರು. ಅವ್ರು ಬರೀ ಹಾರ್ಟ್ ಸ್ಪೆಷಲಿಸ್ಟ್ ಅಷ್ಟೇ ಅಲ್ಲ, ಅವ್ರಿಗೆ ಬಾಡಿ ಎಲಿಮೆಂಟ್ಸ್ ಕೂಡ ಚೆನ್ನಾಗಿ ಗೊತ್ತಿದೆ ಅನ್ನೋದು ಇದ್ರಲ್ಲಿ ಪ್ರೂವ್ ಆಯ್ತು. ಮುನ್ರತ್ನಂಗೆ ಬಲವಾದ ಪೆಟ್ಟು ಬಿದ್ದಿದೆ ತಲೆಗೆ ಅಂತ ಹೇಳಿದ್ರು, ಕರೆಕ್ಟು. ನಿನ್ನೆ ಅದಕ್ಕೆ ನಿನ್ನೆ ಸೆಷನ್ ಅಲ್ಲಿ ತಿಕ್ಕಲ್ ತಿಕ್ಕಲ್ ತರ ಆಡ್ಕೊಂಡು ಲೂಸ್ ಲೂಸ್ ತರ ಎಲ್ಲ ಸೆಷನ್ ಅಲ್ಲೆಲ್ಲ ಓಡಾಡ್ತಾ ಇದ್ದಾನೆ. ಸ್ಪೀಕರ್ ಸಾಹೇಬ್ರು ಎಷ್ಟು ಗೌರವ ಕೊಡ್ತೀವಿ ನಾವು ಅವ್ರಿಗೆ, ಬೆರಳು ತೋರಿಸಿ ಮಾತಾಡಿಸ್ತಾನೆ. ಒಬ್ಬ ರೇಪಿಸ್ಟ್ ನ ಅಲ್ಲಿ ಕೂರ್ಸಿರೋದೇ ಹೆಚ್ಚು. ಸದನದಲ್ಲೆಲ್ಲ ಬಿದ್ದು ಒದ್ದಾಡ್ತಾನಲ್ಲ, ಇವನು ಒಬ್ಬ ಶಾಸಕನ? ಏನ್ ಬಂದಿರೋದು ಇವನ್ಗೆ? ಎಲ್ಲ ಎಷ್ಟ್ ನನ್ನಂತ ಎಷ್ಟು ಜನ ಎಲ್ರಿಗೂ ಶಾಪ ಇಡ್ತೀಯ ನೀನು. ನಿನಗೆ ಎಷ್ಟು ಜನ ಶಾಪ ತಟ್ಟತ್ತೆ? ನಿನಗೆ 15 ವರ್ಷದ ಮೊಮ್ಮಗಳಿದ್ದಾಳೆ ಅಂತ ಕೇಳ್ತಿಯಲ್ಲ. ನನ್ನ ಮಗ ನಿನ್ನೆ ಕೇಳ್ತಾನೆ, ಅಮ್ಮ ಫ್ರೆಂಡ್ಸ್ ಬಂದಿದ್ದಾರೆ, ಅಮ್ಮ ಇದು ಪೊಲೀಸ್ ಅವ್ರು ಕೂತಿದಾರಲ್ಲ ಹೊರಗಡೆ, ಏನಕ್ಕೆ ಅಂತ ಕೇಳಿದ್ರೆ ನಾನು ಏನ್ ಹೇಳಿ ಅಂತ ನಾನೇನು ಉತ್ತರ ಕೊಡ್ಬೇಕು? ನಾನೇನಂತ ಉತ್ತರ ಕೊಡ್ಲಿ ಅವನಿಗೆ? ಸದ್ಯದಲ್ಲೇ ನೀನು ನಿನ್ನ ಮೊಮ್ಮಗಳ ವಯಸ್ಸಿನ ಒಂದು ಹೆಣ್ಣು ಮಗುಗೆ, ಮೊಮ್ಮಗಳ ವಯಸ್ಸಿನ ಒಂದು ಹೆಣ್ಮಗಳಿಗೆ ಪದೇ ಪದೇ ಹೇಳ್ತಾ ಇದ್ದೀನಿ, ಆ ಹುಡುಗಿಯ ಒಂದು ದೌರ್ಬಲ್ಯನ, ಫ್ಯಾಮಿಲಿ ತುಂಬಾ ಇದರಲ್ಲಿದೆ ಅಂತ ಹೇಳಿ, ಬಡತನದಲ್ಲಿದೆ ಅಂತ ಹೇಳ್ಬಿಟ್ಟು ನೀನ್ ಅದನ್ನು ಉಪಯೋಗಿಸ್ಕೊಂಡು ಆ 15 ವರ್ಷದ ಹೆಣ್ಮಗಳನ್ನ ಏನ್ ಉಪಯೋಗಿಸ್ಕೊತಾ ಇದೆಯಲ್ಲ, ಸದ್ಯದಲ್ಲೇ ಅದನ್ನ ಕೂಡ ರಿಲೀಸ್ ಮಾಡ್ತೀನಿ. ಕಾಯ್ತಾ ಇರು. ನೀನ್ ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಯಾರಿಗೂ ಗೊತ್ತಾಗಲ್ಲ ಅಂತ ಅನ್ಕೋಬೇಡ. ನೀನ್ ಹೆಂಡತಿ ಮಕ್ಕಳ ಜೊತೆ ನೆಮ್ಮದಿಯಾಗಿ ಒಂದಿನ ಕುತ್ಕೊಂಡು ಮನೇಲಿ ಊಟ ಮಾಡಿದ್ಯೇನಯ್ಯ ನೀನು? ಒಂದಿನ ಕುತ್ಕೊಂಡು ನಿನ್ ಮನೆಯಲ್ಲಿ ಊಟ ಮಾಡಿದ್ಯಾ? ಕಂಡೋರ್ ಮನೆ, ಕಂಡೋರ್ ಹೆಂಡತಿ ಮಕ್ಕಳ ಮನೆಗೆ ಊಟ ಮಾಡ್ತೀಯಲ್ಲ, ನಿನ್ ನಾಚಿಕೆ ಆಗೋದಿಲ್ವಾ ನೀನು?